ಕಲಾಭಿಮಾನಿಗಳನ್ನೆಲ್ಲ ಆತ್ಮಿಕ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಆರಿಸಿದಂತಹ ಆಖ್ಯಾನ Taranisena ಕಾಳಗ. ಪ್ರತಿ ವರ್ಷ ಇದೇ ದಿನ ಡಿಸೆಂಬರ್ ಮೂವತ್ತೊಂದರಂದು ನಮ್ಮ ತಾಯಿಯವರು ಶ್ರೀ ಶ್ರೀಮತಿ ಸಾವಿತ್ರಿಬಾಯಿಯವರ ಪುಣ್ಯತಿಥಿಯ ಅಂಗವಾಗಿ ಇದೇ ಸ್ಥಳದಲ್ಲಿ ಯಕ್ಷಗಾನ ತಾಳಮದ್ದಲೆಯನ್ನು ನಾವು ನಡೆಸ್ತಾ ಬರ್ತಾ ಇದ್ದೇವೆ ಕಳೆದ ಹಲವಾರು ವರ್ಷಗಳಿಂದ. ಇವತ್ತಿನ ಆಖ್ಯಾನ ತಾವೆಲ್ಲರೂ ನೋಡಿರುವ ಹಾಗೆ Taranisena ಕಾಳಗ ಪ್ರಸಂಗ. ಈ ಪ್ರಸಂಗದಲ್ಲಿ ಹಿಮ್ಮೇಳ ಮುಮ್ಮೇಳದ ಕಲಾವಿದರ ಪರಿಚಯ ಮಾಡಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಹಿಮ್ಮೇಳದಲ್ಲಿ ಭಾಗವತರಾಗಿ ದಿವಾಕರ ಆಚಾರ್ಯ ಪೊಳಲಿ, ಪ್ರಸಿದ್ಧ ಭಾಗವತರು, ಕಟೀಲು ಮೇಳದ ವ್ಯವಸಾಯಿ ಭಾಗವತರು. ಅದೇ ರೀತಿ ಯುವ ಭಾಗವತರಾಗಿ ರಾಜೇಶ್ ಭಟ್ ನಂದಿಕೂರು ಇವರು ನಮ್ಮ ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ. ಮದ್ದಳೆಯಲ್ಲಿ ಸುಮಿತ್ ಆಚಾರ್ಯ ಕೈಕಂಬ, ಅದೇ ರೀತಿ ಚೆಂಡೆಯಲ್ಲಿ ಮಾಸ್ಟರ್ ವಿಘ್ನೇಶ್ ಕಾರಂತ ಹಾಗೂ ದುರ್ಗೇಶ್ ಅಂಬಲೆಟ್ಟು ಇವರು ನಮ್ಮನ್ನು ಸೇರಿಕೊಂಡಿದ್ದಾರೆ. ಮುಮ್ಮೇಳದಲ್ಲಿ ಶ್ರೀರಾಮನ ಪಾತ್ರದಲ್ಲಿ ಸುಣ್ಣಂಬಳ ವಿಶ್ವೇಶ್ವರ ಭಟ್ರವರು ಕಾಣಿಸಿಕೊಳ್ಳುತ್ತಿದ್ದಾರೆ. ಅದೇ ರೀತಿ ಸರಮಯ ಪಾತ್ರದಲ್ಲಿ ಕುಂಬ್ಳೆ ಶ್ರೀಧರ್ ರಾವ್ ಅವರು ಕಾಣಿಸ್ ಕಾಣಿಸಿಕೊಳ್ಳುತ್ತಾ ಇದ್ದಾರೆ. ಪೆರ್ಮುದ ಜಯಪ್ರಕಾಶ್ ಶೆಟ್ಟಿಯವರು ತರಣಿಸೇನ ಪಾತ್ರವನ್ನು ಮಾಡ್ತಾರೆ. ಹಾಗೆ ಸದಾಶಿವ ಆಳ್ವ ತಲಪಾಡಿ ಇವರು ರಾವಣನ ಪಾತ್ರದಲ್ಲಿ ವಿಜೃಂಭಿಸಲಿದ್ದಾರೆ. ವಿಭೀಷಣನಾಗಿ ಜಯಕರ್ ಶೆಟ್ಟಿ ಮಾಸ್ಟರ್ ಶ್ರೀ ಮಾಸ್ಟರ್ ಜಯ ಜಯಕರ್ ಶೆಟ್ಟಿಯವರು ನಿರ್ವಹಿಸಲಿದ್ದಾರೆ. ಅದೇ ರೀತಿ ಸುಪಾರ್ಶ್ವಕನಾಗಿ ದಿನಕರ್ ಮೇಂಡರವರು ಕಾಣಿಸಿಕೊಳ್ಳುತ್ತಿದ್ದಾರೆ. ರಾವಣನ ದೂತನಾಗಿ ನಾನು ದುರ್ಗಾ ಪ್ರಸಾದ್ ಮೇಂಡ ಕಾಣಿಸಿಕೊಳ್ಳುತ್ತಿದ್ದೇನೆ. ಕಾರ್ಯಕ್ರಮ ಕಾರ್ಯಕ್ರಮವನ್ನು ಅನೇಕರು ಬಂದು ಸೇರಿಕೊಳ್ಳಲಿಕ್ಕಿದ್ದಾರೆ. ಅಲ್ಲದೆ ಈಗಾಗಲೇ ಅನೇಕರು ಇದನ್ನು ಲೈವ್ ಟಿವಿಯ ಮುಖಾಂತರ ನೋಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಯೂಟ್ಯೂಬ್ ವಾಹಿನಿ ವೈಭವ್ ಟಿವಿ ಯೂಟ್ಯೂಬ್ ವಾಹಿನಿಯ ವಾಹಿನಿಯ ಶ್ರೀಯುತ ದಿವ್ಯವರ್ಣ ಬಳ್ಳಾಳ್ರವರು ನಮಗೆ ಇದನ್ನು ಲೈವ್ ಟಿವಿ ಲೈವ್ ಆಗಿ ನೋಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಕಾರ್ಯಕ್ರಮ ನಮ್ಮ ತಾಳಮದ್ದಲೆ ಕಾರ್ಯಕ್ರಮ ಪರಿಸಮಾಪ್ತಿಯಾದ ಬಳಿಕ ಇಬ್ಬರು ಸ್ಥಳೀಯ ಕಲಾವಿದರಿಗೆ ನಾವು ಸನ್ಮಾನ ಮಾಡಲಿಕ್ಕಿದ್ದೇವೆ. ಆ ಸನ್ಮಾನ ಕಾರ್ಯಕ್ರಮದಲ್ಲೂ ಕೂಡ ಎಲ್ಲರೂ ಭಾಗವಹಿಸಿ ಸ್ಥಳೀಯರನ್ನು ಪ್ರೋತ್ಸಾಹಿಸುವ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಇವತ್ತಿನ ಸನ್ಮಾನ ನಡೆಯಲಿಕ್ಕಿರುವುದು ಶ್ರೀಯುತ ರೋಹಿತಾಕ್ಷ ಪೂಜಾರಿ ಹಾಗೂ ಶ್ರೀಯುತ ಕೃಷ್ಣಪ್ಪ ಟೈಲರ್ ಅವರಿಬ್ಬರೂ ಕೂಡ ಈಗಾಗಲೇ ಕಾರ್ಯಕ್ರಮದಲ್ಲಿ ಬಂದು ಸೇರಿಕೊಂಡಿದ್ದಾರೆ. ಅವರಿಗೂ ಕೂಡ ವಿಶೇಷವಾಗಿ ಸ್ವಾಗತವನ್ನು ಕೋರುತ್ತಾ ಯಕ್ಷಗಾನ ತಾಳಮದ್ದಲೆ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕಾಗಿ ಭಾಗವತರಲ್ಲಿ ವಿಜ್ಞಾಪಿಸಿಕೊಳ್ತಾ ಇದ್ದೇನೆ.
ಅಂಬುರುಹದಳನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಳು ಅಂಬಿಕಾಸುತ ವಿಘ್ನರಾಜನ ಪಿಡಿದು ಸಂಸ್ತುತಿಸಿ ಅಂಬುನಿಧಿಯಾತ್ಮಜಿಗೆ ಕೈ ಮುಗಿದಂಬುಜಾಸನ ವಾಣಿಯರ ಪಾದಾಂಬುಜಗೆ ಪೊಡಮಡುತ ವರ್ಣಿಪೆನಿ ಕಥಾಮೃತವ. ಲವನಿಕೆ ಸುರನರ ಭುಜಂಗಮ ಭುವನದಲ್ಲಣ ದಶವದನನು ಉತ್ಸವದೊಳುಟ್ಟೋ ಲಗವ ನಿತ್ತನದನೇನ ಬಣ್ಣಿಪೆನು ಬಬರ ಇಂದ್ರಾರಾತಿಯ ಇದಿಹ ವಿವರವನ್ನು ಕೈಗೊಂಡು ಚಾರಕ ದಿವಿಜ ವೈರಿಗೆ ಭಿನ್ನವಿಸಿದನು ಭಕ್ತಿ ಭಾವದಲ್ಲಿ.
ಘನವಾದಂತಹ ಈ ಲಂಕೆಯಲ್ಲಿ ಓಲಗವನ್ನು ಕೊಟ್ಟಂತಹ ಸಂದರ್ಭ. ಒಂದು ಕಾಲದಲ್ಲಿ ನಮ್ಮ ಲಂಕೆ ಎನ್ನುವುದು ಯಾವ ವೈಭವವನ್ನು ಕಳೆದುಕೊಂಡಿತ್ತು ಅದನ್ನು ಮರಳಿ ಸ್ಥಾಪಿಸುವಲ್ಲಿ ನನ್ನದಾದಂತಹ ಕೊಡುಗೆಯನ್ನು ಕೊಟ್ಟು ವರ್ತಮಾನದ ಒಡ್ಡೋಲಗ ಎನ್ನುವುದು ಅದು ದಿಗಂತ ವಿಶ್ರಾಂತವಾಗಿ ಮೆರೆಯುವುದಕ್ಕೆ ಕಾರಣವಾದದ್ದು ನನ್ನದಾದಂತಹ ಆಡಳಿತ. ಆಡಳಿತ ಸೂತ್ರವನ್ನು ನಾನು ಕೈಗೆತ್ತಿಕೊಳ್ಳುವಂತಹ ಕಾಲಕ್ಕೆ ಲಂಕೆ ಹೇಗಿತ್ತು ಎನ್ನುವ ಹಾಗೆ ಆಲೋಚಿಸಿದರೆ ಇಂತಹ ವೈಭವ ಎನ್ನುವುದಿರಲಿಲ್ಲ. ಆಡಳಿತ ಎನ್ನುವುದು ಪರಂಪರಾನುಗತವಾಗಿ ದಕ್ಕುವಂತಹ ಸಂದರ್ಭದಲ್ಲಿ ಮೂಲ ಸ್ವರೂಪದಲ್ಲಿ ಒಂದು ಸುಸ್ಥಿತಿಯಲ್ಲಿ ಆಡಳಿತ ನಮ್ಮ ಕೈಗೆ ಸಿಕ್ಕಿತು ಹೌದು ಅಂತಾದರೆ ಆವಾಗ ಒಬ್ಬ ಆಡಳಿತಗಾರನಿಗೆ ಅತ್ಯಂತ ಗುರುತರವಾದಂತಹ ಹೊಣೆ ಎನ್ನುವುದಿರುವುದಿಲ್ಲ. ಆದರೆ ನನ್ನ ಬದುಕು ಹಾಗಲ್ಲ. ಲಂಕೆಯನ್ನು ನಾನು ಆಳ್ವಿಕೆ ಮಾಡುವಂತಹ ಹೊತ್ತು ಸನ್ನಿಹಿತವಾಗುವಂತಹ ಆ ಸಂದರ್ಭ ಅತ್ಯಂತ ಕ್ಲಿಷ್ಟಕರವಾದದ್ದು.
ಸುವರ್ಣ ಲಂಕೆ ಎನ್ನುವ ಹಾಗೆ ಕರೆಯಲ್ಪಡುವಂತಹ ಈ ಲಂಕೆಯ ಯಶೋಗಾಥೆ ನಮ್ಮ ಹಿರಿಯರಿಂದ ಅದು ಕಟ್ಟಿ ಬೆಳೆಸಲ್ಪಟ್ಟದ್ದು. ಆದರೆ ಅದನ್ನು ಉಳಿಸಿಕೊಳ್ಳುವಂತಹ ಸ್ಥಿತಿಯಲ್ಲಿ ನಮ್ಮವರು ಇರಲಿಲ್ಲ. ಮಾಲಿ ಸುಮಾಲಿ ಮಾಲ್ಯವಂತರು ದೇವಲೋಕದ ಅಭಿಯೋಗವನ್ನು ಮಾಡಿದಂತಹ ಕಾಲದಲ್ಲಿ ಅದನ್ನು ಕಳ್ಕೊಂಡಂತಹ ಸ್ಥಿತಿ. ಆ ಕಾಲಕ್ಕೆ ಯಾವುದನ್ನು ತಮ್ಮ ಶ್ರಮಜಲವನ್ನೇ ಮೈನೆತ್ತರನ್ನೇ ಶ್ರಮಜಲವನ್ನಾಗಿಸಿ ಸುರಿಸಿ ಕಟ್ಟಿದಂತಹ ಇದನ್ನು ಕಳ್ಕೊಳ್ಳಬೇಕಾದಂತಹ ಸ್ಥಿತಿ. ಆಮೇಲೆ ಎಲ್ಲಿಯೋ ಪಾತಾಳದ ಗಡಿಯಲ್ಲಿ ತಮ್ಮದಾದಂತಹ ದಿನವನ್ನು ನೂಕುವಂತಹ ದುಸ್ಥಿತಿ, ಗಳಿಸಿದ್ದನ್ನು ಕಳಕೊಳ್ಳುವಂತಹ ಅನುಭವ ಅದು ಎಷ್ಟು ನೋವಿನದ್ದು ಎನ್ನುವುದು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಈ ಅವಸ್ಥೆಯಲ್ಲಿರುವಂತಹ ಹೊತ್ತಿಗೆ ಆಗಿಂದಾಗ್ಗೆ ಆಗಿಂದಾಗ್ಗೆ ಈ ಲಂಕೆಯ ಗಡಿಗೆ ಬಂದು ಹಗಲು ಹೊತ್ತಂತೂ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಎಲ್ಲಾ ಕಡೆಯೂ ಭೀತಿಯ ವಾತಾವರಣ. ನಮ್ಮ ಅಪ್ಪೆಯ ಕೈ ಹಿಡಿದು ನಮ್ಮ ಅಜ್ಜ ಇಲ್ಲಿಗೆ ಬಂದು ಈ ಲಂಕೆಯನ್ನು ತೋರಿಸ್ತಾ ಇದ್ರಂತೆ. ಏನು ವೈಭವ, ಏನು ವೈಭವ! ಆ ಕಾಲಕ್ಕಾಗುವಾಗ ವೈಶ್ರವಣನ ವಶವಾದಂತಹ ಈ ಲಂಕೆಯನ್ನು ತೋರಿಸಿ ನಮ್ಮವರು ಕಟ್ಟಿ ಬೆಳೆಸಿದ್ದನ್ನು ಇವತ್ತು ಯಾರೋ ಅನುಭವಿಸುವಂತಹ ಸ್ಥಿತಿ ಉಂಟು. ಏನು ಮಾಡೋಣ, ನಮ್ಮ ಯೋಗ ಹೀಗಾಗಿ ಹೋಯಿತು. ಗಂಡು ಮಕ್ಕಳಿಂದ ಸಾಧ್ಯವಾಗದೇ ಇದ್ದದ್ದನ್ನು ಮಗು ನಿನ್ನಿಂದ ಸಾಧಿಸುವುದಕ್ಕೆ ಸಾಧ್ಯವಾದೀತು. ಆ ಪ್ರಯತ್ನ ಬಹುಶಃ ನಿನ್ನಿಂದ ಸಾಗಿದರೆ ಮಾತ್ರ ನಮ್ಮ ಲಂಕೆಯದ್ದಾದಂತಹ ನಿಜ ಸ್ಥಿತಿ ಎನ್ನುವುದೇನುಂಟು ಅದು ಮತ್ತೆ ಮರಳಿ ವೈಭವದಿಂದ ಪಡೆಯುವುದಕ್ಕೆ ಸಾಧ್ಯ ಉಂಟು ಎನ್ನುವ ಹಾಗೆ ಅವರ ಆಶಯವನ್ನು ಹೇಳಿಕೊಂಡ್ರಂತೆ. ಹೀಗೆ ಅಲ್ಲಿ ಬೀಜವಾಪನವಾದದ್ದು ಲಂಕೆಯದ್ದಾದಂತಹ ಉತ್ಕರ್ಷ. ನಮ್ಮ ತಾಯಿ ವಿಶ್ರವಸು ಮಹರ್ಷಿಗಳನ್ನು ಸೇವಿಸುವುದರ ದ್ವಾರ ನಮ್ಮನ್ನು ಪಡ್ಕೊಂಡು ಹಿರಿಯನಾಗಿ ನಾನು, ಕುಂಭಶ್ರವಣ, ವಿಭೀಷಣ, ಆಮೇಲೆ ತಿಲಕಪ್ರಾಯವಾಗಿ ಒಂದು ಹೆಣ್ಣು ಮಗಳು ಶೂರ್ಪನಖ. ಹುಟ್ಟಿ ಬೆಳೆದ ಕಾಲದಲ್ಲಿ ನಮ್ಮ ಪರಿಸ್ಥಿತಿ, ಉಣ್ಣುವುದಕ್ಕೆ ಸರಿಯಾಗಿ ಆಹಾರ ಇಲ್ಲ, ಮಲಗುವುದಕ್ಕೊಂದು ಸೂರಿಲ್ಲ. ಉತ್ಕರ್ಷದ ಕುರಿತಾಗಿ ನೀನು ಉದ್ಯೋಗಿಸಬೇಕು ಮಗನೇ ಎನ್ನುವಂತಹ ಮಾತನಾಡ್ತಾ ಇದ್ದಂತಹ ಕಾಲಕ್ಕೆ ಒಬ್ಬರಲ್ಲ ನಾವು ಮೂವರು ಸೇರಿ ಆ ಶ್ರಮವನ್ನು ಪಟ್ಟವರು. ಪರಿಣಾಮ ಏನು? ರಾವಣ ಬೆಳೆದ ಬೆಳೆದ ಬೆಳೆದ, <laughs> ಎಲ್ಲಿಯವರೆಗೆ ಬೆಳೆದ? ರಾವಣು ಲೋಕ ರಾವಣ, ದಶಕಂಠ ಎನ್ನುವ ಹಾಗೆ ಅಭಿಮಾನವನ್ನು ಹೊಂದಿದವ.
ಆ ಮೂಲಕವಾಗಿ ಪರಶಿವನ ಅನುಗ್ರಹಕ್ಕೆ ಪಾತ್ರನಾಗಿ ಕೈಲಾಸ ಪರ್ವತವನ್ನೇ ನನ್ನದ್ದಾದಂತಹ ತೋಳಲ್ಲಿ ಎತ್ತುವ ಪ್ರಯತ್ನವನ್ನು ಮಾಡಿದ ಕಾಲಕ್ಕೆ ಶಿವಾನುಗ್ರಹ. ಆವತ್ತು ನಾ ಹಾಕಿದ ಬೊಬ್ಬೆ ಅದು ನನ್ನನ್ನು ರಾವಣನನ್ನಾಗಿಸಿತು. ಅಂದು ಶಿವನನ್ನು ಸಾಮಗಾನದಿಂದಲೇ ಒಲಿಸಿದೆ. ಆಮೇಲೆ ಆ ಬೊಬ್ಬೆ ಎನ್ನುವುದು ಅತ್ಯಂತ ರಮಣೀಯವಾಗಿ ಇಡೀ ಪ್ರಪಂಚವ್ಯಾಪಿಯಾಗಿ ಹಬ್ಬುವ ಹಾಗೆ ರಾವಣೋ ಲೋಕ ರಾವಣ ಹೇಳುವವರು ಹೇಳಿ ಲೋಕವನ್ನು ಅಳಿಸಿದ ಅಂತ ಅಲ್ಲ, ಲೋಕವನ್ನು ಆಳಿದ. ನಮ್ಮನ್ನು ಅಳಿಸಿದವರನ್ನು ನಾವು ಅಳಿಸಿದರೆ ಅದನ್ನು ಹಾಗೆ ಅವರು ವಿಮರ್ಶೆ ಮಾಡಲಿ. ಆದರೆ ನಾನು ಆಳಿ ಬಾಳಿ ಇವತ್ತು ಈ ಲಂಕೆಯನ್ನು ಈ ಸ್ಥಿತಿಗೆ ತಂದು ನಿಲ್ಲಿಸಿದ ಕಾಲಕ್ಕೆ ನೆಮ್ಮದಿ ಇತ್ತು. ಲಂಕೆಯನ್ನು ಉದ್ದೇಶಿಸಿ ಆ ಕಾಲಕ್ಕೆ ಒಂದು ಭಾಷಣ ಮಾಡಿದ್ದೆ. ಪ್ರಪಂಚದಲ್ಲಿ ಶ್ರೇಷ್ಠವಾದದ್ದೆಲ್ಲ ಏನುಂಟು ಅದೆಲ್ಲ ನಮಗೆ ಸೇರಬೇಕು. ಹಾಗಾಗಿ ಬಲಾತ್ಕಾರದಿಂದಲೇ ಪ್ರಪಂಚದ ಶ್ರೇಷ್ಠವಾದಂತಹ ಸುವಸ್ತುಗಳನ್ನು ತಂದು ಈ ಲಂಕೆಗೆ ವಿಶೇಷವಾದ ಮೆರುಗನ್ನು ಕೊಟ್ಟೆ. ಇದು ಒಬ್ಬ ಆಡಳಿತಗಾರನಲ್ಲಿ ಇರಬೇಕಾದಂತಹ ಇಚ್ಛಾಶಕ್ತಿ. ಇವತ್ತು ಲಂಕೆಯ ಹೆಸರು ಎಲ್ಲಿಯವರೆಗೆ ಅಂತ ಕೇಳಿದರೆ ಹಿಮಾಲಯದ ತುತ್ತ ತುದಿಯವರೆಗೆ ವ್ಯಾಪ್ತವಾಗಿದೆ. ಅನುಗ್ರಹ ವಿಶೇಷದಿಂದ ಲಂಕೆಯನ್ನು.